ಹಾಯ್, ಹಲೋ, ನಮಸ್ತೆ and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ತುಂಬ ಜನ ಕೇಳ್ತಾ ಇದ್ದೀನಿ, ನಾನು ಸುಮಾರು ವೀಡಿಯೋಗಳಲ್ಲಿ ನಮ್ಮ ಮನೆ ಕಿಚನ್ ವೇಸ್ಟ್ನ ತೊಗೊಂಡು ಬಂದು ಕಾಂಪೋಸ್ಟ್ ಮಾಡ್ತೀವಿ ಅಂತ ತುಂಬ ಸಲ ಹೇಳ್ತಾ ಇರ್ತೀನಿ. ಅಳಿಲ್ ಸೌಂಡ್ ಮಾಡ್ತಾ ಇರೋದು, ಕಿಚಿ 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 ಕಿಚಿ. ಅಲ್ಲೊಂದು ಪುಟಾಣಿ ಅಳಿಲ್ ಕೂತಿದೆ. ಈ ಗಿಡಗಳು ಕಾಣಿಸೋ ಥರ ಅಲ್ಲೊಂದು ಪುಟಾಣಿ ಅಳಿಲ್ ಕೂತಿತ್ತು, ಅದ್ರದ್ದು ಸೌಂಡು. ಗಿಡಗಳು ಜಾಸ್ತಿ ಇರೋದ್ರಿಂದ ಅದೆಲ್ಲ ಓಡಾಡ್ತಾ ಇರುತ್ತೆ. Yes, back to our video. So ಹಾಗಾಗಿ ರೀಸೆಂಟಾಗೆ ಟ್ರೈ ಮಾಡಿ ಒಂದು ದೊಡ್ಡ ಬಕೆಟ್ ಫುಲ್ ಕಾಂಪೋಸ್ಟ್ ರೆಡಿ ಮಾಡಿ ಗಿಡಗಳಿಗೆಲ್ಲ ಹಾಕಿದ್ದೀನಿ. ಸೊ ಜಸ್ಟ್ ಒಂದು ಗ್ಲಿಮ್ಸ್ ನೋಡಿ, ಸುಮಾರು ಟೆರೇಸಲ್ಲಿ ಸುಮಾರು ತುಂಬಿಟ್ಟಿದ್ದೀವಿ ಗಿಡಗಳು. ಸಾಕಷ್ಟು ಬದನೆಕಾಯಿ, ಮೆಣಸಿನ್ಕಾಯಿ, ಟೊಮ್ಯಾಟೊ, ಹುರುಳಿಕಾಯಿ, ಸೊಪ್ಪು, ಆ ಕಡೆ ಕಾರ್ನ್ ಹಾಕಿದ್ದೀವಿ. ಸುಮಾರು ಎಲ್ಲ ಗಿಡಗಳು ಬಂದಿದೆ, ಚೆನ್ನಾಗಿ ಚಿಗುರ್ಕೊಂಡಿದೆ. ಹೂವು ಮಾತ್ರ ಸಕ್ಕತ್ತಾಗಿ ಬರ್ತಾ ಇದೆ. ಹಾಗೆ ಇಲ್ಲಿ ಮಾತ್ರ ಇದು ಎಷ್ಟು ಕಿತ್ತಾ ಇದೀವೋ ಬದನೆಕಾಯಿ ಅಷ್ಟು ಬರ್ತಿದೆ. ಇಲ್ಲಿ ನೋಡಿ, ಆಗಲೇ ಏನಿಲ್ಲ ಅಂದ್ರೂ ಒಂದು 4-5 kg ಅಷ್ಟು ಬದನೆಕಾಯಿನ ಕಿತ್ತಿದ್ದೀವಿ. ಕಿತ್ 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 ಮಾಡಿ ಮಾಡಿ ಸಾಕಾಯ್ತು, ಹಂಗೆ ಇವತ್ತು ಮಾಡು ಇದು ಮಾಡು ಅಂತ. ಸೊ ಎಸ್, ಇಷ್ಟು ಬಿಟ್ಟಿದೆ. ಈ ನಡುವೆ ಕಾಂಪೋಸ್ಟ್ ತರೋದನ್ನ ನಿಲ್ಲಿಸ್ಬಿಟ್ಟಿದ್ದೀವಿ, ಮಾಡ್ಕೋಬೋದು ಅಂತ. ಸೊ ಅದಕ್ಕೆ ಏನು ಮಾಡ್ತಾ ಇದೀನಿ, ಫಸ್ಟ್ ನಿಮಗೆ ತೋರಿಸಿರ್ತೀನಿ, ಇದಾದ್ಮೇಲೆ ಮತ್ತೆ ಲೈಕ್ ಕಂಪ್ಲೀಟ್ ಆಗುತ್ತಲ್ಲ ಆವಾಗ ತೋರಿಸ್ತೀನಿ. ಈ ಥರದ್ದೊಂದು ಡ್ರಮ್ ಇಟ್ಕೊಂಡಿದ್ವಿ. ಅವತ್ತು ಹೇಳಿದೆ, ಇದನ್ನು ತುಂಬ ಜನ ಕೇಳಿದ್ರಿ ಇದಕ್ಕೆ ಎಷ್ಟು ಪೇ ಮಾಡಿ ತೊಗೊಂಡು ಬಂದ್ರಿ ಅಂತ. ಇದು ಒಂದೊಂದಕ್ಕೆ 450-500 ರೂಪಾಯಿ ಕೊಟ್ವಿ. ಇದೆಲ್ಲ ಏನು ಗೊತ್ತಾ, ತುಂಬ ಎಲ್ಲರೂ ಬೀದಿ ಕಡೆ ಎಲ್ಲ ಮಾರ್ತಿರ್ತಾರಲ್ಲ ರೋಡ್ ಸೈಡು, ಅಲ್ಲೆಲ್ಲ ತೊಗೊಂಬಂದ್ರೆ ಸಖತ್ ಯೂಸ್ ಆಗುತ್ತೆ. ನಾವು ತೊಗೊಂಡು ಬಂದಾಗ ನೆಲ್ಲಿ ಇರಲಿಲ್ಲ, ಅಲ್ಲಿ ಇಟ್ಟಿದ್ದೀನಲ್ಲ ಈ ಥರ ಲೈಕ್ ಪ್ಲೇನ್ ಇತ್ತು ಅಷ್ಟೇ, ನೆಲ್ಲಿ ಎಲ್ಲ ಏನೂ ಇಲ್ಲ. ಬಟ್ ನೆಲ್ಲಿ ನೆಸೆಸಿಟಿ ಇದೆ, ಹಾಗಾಗಿ ಇದು ನಿಮ್ಮದೇ ಪ್ಲೇನ್ ಇದೆ ಮನೇಲಿ ಅಂದರೆ ಈ ಥರ ನೆಲ್ಲಿಗಳು ಸ್ಪೇರ್ ಸಿಗುತ್ತೆ ನಿಮಗೆ. ಅದನ್ನು ಡೈರೆಕ್ಟಾಗಿ ಹೋಲ್ ಮಾಡಿ ನೀವು ಇದನ್ನು ಲೈಕ್ ನಟ್ ಆ್ಯಂಡ್ ಬೋಲ್ಟ್ ಥರ ಹಾಕೊಳ್ಳೋದು ಅಷ್ಟೇ. ಸೊ ಅದನ್ನು ಹಾಕಿ ರೆಡಿ ಮಾಡಿದ್ದೀವಿ. ಇದರೊಳಗೆ ಏನು ಅಂತಂದರೆ ಏನೇನು ಹಾಕ್ತೀನಿ ಅನ್ನೋದನ್ನು ನಿಮಗೆ ಫಸ್ಟು ತೋರಿಸ್ತೀನಿ. ಸ್ವಲ್ಪ ಜಲ್ಲಿಕಲ್ಲು, ಇದು ಏನಕ್ಕೆ ಅಂತಂದರೆ ಆ ನೆಲ್ಲಿ ಹತ್ತಿರ ನಾವು ಹಾಕೋ ತರಕಾರಿ ಸಿಪ್ಪೆಗಳೆಲ್ಲ ಬಂದು ಅಡ್ಡಕ್ಕೆ ನಿಂತ್ಕೊಂಡ್ಬಿಟ್ರೆ ಆ ನೀರು ಥರ ಬಿಟ್ಕೊಳುತ್ತಲ್ಲ, ಅದು ಆಚೆ ಬರಲ್ಲ. ಸೊ ಹಾಗಾಗಿ ಕಲ್ಲು ಹಾಕ್ಬಿಟ್ರೆ ಕಲ್ಲು ಸಂದಿಯಿಂದ ನೀರು ತುರ್ಕೊಂಡು ಬರುತ್ತೆ ಅಂತ ಅದನ್ನು ಹಾಕ್ತಾ ಇದ್ದೀನಿ. ಆಲ್ಮೋಸ್ಟ್ ನೆಲ್ಲಿ ಮುಚ್ಚಿದೆ. ಇದ್ರ ಜೊತೆ ಅಥವಾ ನಿಮಗೆ ತುಂಬ ಜಲ್ಲಿ ಕಲ್ಲು ಸಿಗ್ತಿಲ್ಲ ಅಂದರೆ ಈ ಥರ ನಾರು ಹಾಕ್ಬೋದು. ಬಟ್ ನಾರು ಹಾಕಿದ್ರೆ ಪ್ರಾಬ್ಲಮ್, ಇದು ಕೂಡ ಮಧ್ಯದಲ್ಲಿ ಸಿಗಾಕೊಂಡ್ಬಿಡುತ್ತೆ. ಸೊ ನೋಡಿಕೊಂಡು ಹಾಕ್ಕೊಳ್ಳಿ. ಬೆಸ್ಟ್ ಅಂದರೆ ಜಲ್ಲಿಕಲ್ಲು. ಇದನ್ನು ಹಾಕ್ತಾ ಇದ್ದೀನಿ ಮೇಲೆ.
ಸುಮಾರು ಹತ್ತತ್ರ ಒಂದು ವಾರದ್ದು ಕಾಂಪೋಸ್ಟ್ನ, ಅಂದರೆ ಕಾಂಪೋಸ್ಟ್ ಅಂದರೆ ಕಿಚನ್ ವೇಸ್ಟ್ನ ಒಂದು ಸೆಪ್ರೇಟ್ ಡ್ರಮ್ಮಲ್ಲಿ ಹಾಕಿಟ್ಟಿದ್ದೆ. ಯಾಕೆಂದರೆ ಅದಕ್ಕೆ ನಲ್ಲಿ ಇರಲಿಲ್ವಲ್ಲ. ನಾವು ಹೋದ್ಸಲ ಕಾಂಪೋಸ್ಟ್ ಮಾಡಿದಾಗ ಚೆನ್ನಾಗಿ ಬಂತು. ಬಟ್ ಪ್ರಾಬ್ಲಮ್ ಏನಾಯಿತು ಅಂದರೆ ನಮಗೆ ಅದ್ರದ್ದು ಫರ್ಟಿಲೈಸರ್ ನೀರಾಗಿ ಬರುತ್ತಲ್ಲ, ಅದು ತೆಕ್ಕೊಳಕ್ಕೆ ಆಗ್ತಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಆಗೋಯ್ತು. ಪ್ರಾಬ್ಲಮ್ ಇಲ್ಲ, ಗಿಡಕ್ಕೆ ತಾನೆ. ಸೊ ಹಾಗೆ ತೆಗೆದು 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 ಎಲ್ಲ ಗಿಡಗಳಿಗೂ ಹಾಕಿದ್ವಿ. ಈಗ ಸದ್ಯಕ್ಕೆ ಇದೆ ವೇಸ್ಟ್ ಯಾವ್ದಾರ ಪೇಂಟ್ ಬಕೆಟ್ ಇದೆ, ಅದ್ರಾಗೂ ಮಾಡ್ಕೋಬೋದು. ಅಂತ ಏನು ಸ್ಮೆಲ್ ನಮ್ಗೇನು ಗೊತ್ತಾಗ್ಲಿಲ್ಲ. ಅಂದರೆ ಓಪನ್ ಸ್ಪೇಸಲ್ಲಿ ಇಟ್ಟಿದ್ದೀವಲ್ಲ, ಹಾಗಾಗಿ ನಮ್ಗೆ ಅಷ್ಟೊಂದು ಸ್ಮೆಲ್ ಗೊತ್ತಾಗ್ಲಿಲ್ಲ. ಇಲ್ಲಿ ನೋಡಿ, ಅದ್ರಾಗೆಲ್ಲ ಬರೀ ಸಿಪ್ಪೆಗಳಿದೆ. ಸಿಪ್ಪೆಗಳು ಆಗಲೇ ಕಂಪೋಸ್ಟ್ ಆಗಿ ಸ್ಟಾರ್ಟ್ ಆಗಿದೆ, ನೀರು ಬಿಡ್ತಾ ಇದೆ. ಎಲ್ಲ ಹಾಕೋದು ಕಷ್ಟ ಇದೆ. ನಿಮಗೆ ಗೊತ್ತಾಗ್ತಿದೆಯಾ? ಆಗಲೇ ಸ್ವಲ್ಪ ಮಣ್ಣು ಇರೋದು ನೀರು ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗ್ತಿದೆ. ಅದಕ್ಕೆ ಹೀಗೆ ಬಿಟ್ಬಿಟ್ಟು, ಬಟ್ ಏನು ಅಂದರೆ ಈ ನೀರು ಸ್ವಲ್ಪ ಕಮ್ಮಿ ಹಾಕಿ ಒಣಗಿರೋ ಎಲೆ ಅಥವಾ ಪೇಪರು, ರೊಟ್ಟು ಈ ಥರದ್ದಿದ್ರೆ ಕಟ್ ಮಾಡಿ ಹಾಕೋದು. ಯಾವುದೇ ಕಾರಣಕ್ಕೂ ಕವರ್ ಹಾಕಕ್ಕೆ ಹೋಗ್ಬಿಡಿ. ಆಮೇಲೆ ಬೈ ಚಾನ್ಸ್ ನೀವೇನಾದ್ರು ನಾನ್ ವೆಜ್ ಎಲ್ಲ ಮಿಕ್ಕಿರುತ್ತೆ ಅಂದರೆ ಅದನ್ನೆಲ್ಲ ಹಾಕಕ್ಕೆ ಹೋಗ್ಬಿಡಿ. ನಾವೇನು ನಾನ್ ವೆಜ್ ಯೂಸೇ ಮಾಡೋದಲ್ಲ, ಹಾಗಾಗಿ ನಮ್ಗೆ ಆ ಪ್ರಾಬ್ಲಮ್ ಇಲ್ಲವೇ ಇಲ್ಲ. ಹಾಗೆ ಇದಕ್ಕೆ ಅನ್ನ ಸಾರು ಅವೆಲ್ಲ ಏನೂ ಹಾಕ್ತಿಲ್ಲ, ಜಸ್ಟ್ ತರಕಾರಿ ಸಿಪ್ಪೆ, ಒಣಗಿರೋ ಎಲೆ, ಆಮೇಲೆ ಪೇಪರು ಅಂಥವೆಲ್ಲ ಏನೇ ಇದ್ದರೂ ಗೊತ್ತಾದ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಬೇಗ ಕಾಂಪೋಸ್ಟ್ ಆಗಿ ಶುರು ಆಗುತ್ತೆ. ಅದ್ರ ಜೊತೆ ಸ್ವಲ್ಪ ಬೇಕಿದ್ರೆ ಮಣ್ಣು ಹಾಕೋಬೋದು, ಇದಾಗುತ್ತೆ, ಮಿಕ್ಸ್ ಮಾಡ್ಕೋಬೋದು. ಆ್ಯಂಡ್ ತುಂಬ ಚೆನ್ನಾಗಿ ಕಾಂಪೋಸ್ಟ್ ಆಗಬೇಕು ಅಂತ ಇದ್ದರೆ ಮಣ್ಣಿನ ಹುಳ ಬರ್ತಲ್ಲ, ಮಾಮೂಲಿ ಎರೆಹುಳ, ಮಣ್ಣಿಂದ ಎರೆಹುಳ ಬರ್ತಲ್ಲ, ತುಂಬ ಗಿಡಗಳು ಹಾಕ್ಕೊಂಡಿದ್ರೆ ಸಿಗುತ್ತೆ. ಸೊ ನಮ್ಮದು ಈ ಪಾಟ್ಗಳೆಲ್ಲ ಸಾಕಷ್ಟು ಉದುದಿದೆ, ಅದನ್ನು 4-5 ಬಿಟ್ಟರೆ ಬೇಗ ಕಾಂಪೋಸ್ ಆಗುತ್ತೆ, ಡಿಕಾಂಪೋಸ್ ಬೇಗ ಆಗುತ್ತೆ. ಆ್ಯಂಡ್ ಅದ್ರ ಜೊತೆ ಈ ಸಲ ನಾವು ಲಾಲ್ಬಾಗ್ ಹೋದಾಗ ಇದನ್ನು ಟ್ರೈ ಮಾಡಿದೆ. ಕಾಂಪೋಸ್ಟ್ ಮೇಕರ್ ಅಂತಲೇ ಸಿಗುತ್ತೆ. ಇದು ಆಲ್ಮೋಸ್ಟ್ 280 ರುಪೀಸ್, ಕಾಲು ಕೆಜಿ ಅನ್ಸುತ್ತೆ. 250 ಗ್ರಾಮ್ಸ್ಗೆ 280 ರುಪೀಸ್ ಕೊಟ್ಟಿದ್ದು. ಇದು 250 ಗ್ರಾಮ್ಸ್ಗೆ ಇಲ್ಲಿ ಕೊಡಿ ಅನ್ನೋ 250 grams of compost maker can convert 125 kg of kitchen waste into compost. So 125 kgಗೆ ಇದನ್ನು ಯೂಸ್ ಮಾಡ್ಕೋಬೋದು. ಜಸ್ಟ್ ಒಂದು ಲೇಯರ್, ದಪ್ಪ ಲೇಯರ್ ತರಕಾರಿ ಸಿಪ್ಪೆಗಳು ಹಾಕ್ಬಿಟ್ಟು ಅದ್ರ ಮೇಲೆ ಒಂದು 4-5 ಗ್ರಾಮ್ ಇದನ್ನು ಉದುರಿಸೋದು. ತೋರಿಸ್ತೀನಿ ನೋಡಿ, ವೈಟ್ ಕಲರ್ ಪೌಡರ್ ಥರ ಇದೆ ಅಷ್ಟೇ, ನೀನೇನೂ ಇಲ್ಲ. ಬೇಗ ಆಗುತ್ತಂತೆ, ಅರೌಂಡ್ 45 ಡೇಸಲ್ಲಿ ಕಂಪ್ಲೀಟ್ ಆಗುತ್ತಂತೆ. ಇದನ್ನು ಒಂದು ಸ್ವಲ್ಪ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಿ ನೋಡಿ, ಈ ಹದದಲ್ಲಿದೆ ಸದ್ಯಕ್ಕೆ. ಸ್ವಲ್ಪ ನೀರು ಬಿಟ್ಕೋತಿದೆ. ಏನಕ್ಕೆ ಅಂದರೆ ನಾನು ಇದಕ್ಕೆ ಡ್ರೈ ವೇಸ್ಟ್ ಥರದ್ದೇನೂ ಹಾಕಿಲ್ಲ, ಒಣಗಿರೋ ಎಲೆ ಎಲ್ಲ ಈಗ ತಂದು ಹಾಕ್ಬಿಟ್ಟು ಮಾಡಿ ನಾರ್ಮಲಾಗಿ ಮುಚ್ಚಿಟ್ಬಿಡೋದು. ಇದು ಸ್ವಲ್ಪ ಸ್ವಲ್ಪ ಆಗ್ತಿದಂಗೆ ಆಗ್ತಿದಂಗೂ ಹಾಕ್ತಾ ಇರೋದು. ಒಂದು ಕಂಟಿನ್ಯೂಸ್ ಆಗಿ ಒಂದು ವಾರ 2 ವಾರದಷ್ಟು ಹಾಕ್ಕೊಂಬಿಡೋದು. ಆಮೇಲೆ ಒಂದು 30 ದಿನ ಹಾಗೆ ಬಿಟ್ಬಿಡೋದು ಅದನ್ನು. ಒಂದು 30 ದಿನ 25 ದಿನ ಚೆನ್ನಾಗಿ ಕಾಂಪೋಸ್ಟ್ ಆಗುತ್ತೆ. ಸ್ವಲ್ಪ ಕೆಳಗಡೆ ಎಲ್ಲ ನೆಲ್ಲಿ ನೀರು ಹಿಡ್ಕೊಂಡು ಇಟ್ಕೊಂಡು ಅದನ್ನು ಸ್ವಲ್ಪ ನೀರು ಜೊತೆ ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕ್ಬೋದು, ಫರ್ಟಿಲೈಸರ್ ಥರ ಆಗುತ್ತೆ. ಸೊ ಇದಾದಮೇಲೆ ತೋರಿಸ್ತೀನಿ. ಇದು ಆಗೋಷ್ಟ್ರೊಳಗೆ ಬೇರೆ ಬೇಕಾಗುತ್ತೆ ಅಂತ ಈ ಥರದ್ದು ಒಂದು 2-3 ಆಲ್ಟರ್ನೇಟಿವ್ ಡ್ರಮ್ಗಳನ್ನ ಸದ್ಯಕ್ಕೆ ಇಟ್ಕೊಂಡಿದ್ದೀವಿ. ಆ್ಯಂಡ್ ಗಿಡಗಳು ಮಾತ್ರ ಸಖತ್ತಾಗಿ ಬರ್ತದೆ. ಯಾರು ಕಣ್ಣಾಕ್ಬಿಡಿ ಅಷ್ಟೊಂದು ಬಿಟ್ಟಿದೆ ಅಷ್ಟೊಂದು ಬಿಟ್ಟಿದೆ ಅಂತ, ಬಟ್ ಎನಿವೇಸ್ ಅಷ್ಟೊಂದು ಬಿಡ್ತಾ ಇದೆ. ಈಗ ಸದ್ಯಕ್ಕೆ ಹೊಸದಾಗಿ ಹಾಕಿರೋದು ಅಂದರೆ ಸ್ವೀಟ್ ಕಾರ್ನ್, ಬೇಬಿ ಕಾರ್ನ್ ಹಾಕಿದ್ದೀವಿ. ಅದು ಬಿಟ್ಟು ಇಲ್ಲಿ ಹೀರೆಕಾಯಿ ಹಾಕಿದೆ, ಎರಡೆರಡು ನೋಡೋಣ ಹಾಕಿದ್ದೀವಿ. ಆಮೇಲೆ ಒಂದೇ ಒಂದು ಸೀಮೆ ಬದನೆಕಾಯಿ ಮೊಳಕೆ ಬಂದಿತ್ತು, ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಅದನ್ನು ಹಾಕಿದ್ದೀನಿ. ತೋರಿಸ್ತೀನಿ ಈ ಕಡೆ. ಇಲ್ಲಿ ಒಂದು ಸೀಮೆ ಬದನೆಕಾಯಿ ಮೊಳಕೆ ಬಂದಿತ್ತು, ಸೊ ಅದನ್ನು ಹಾಕಿದ್ದೀವಿ. ಅದು ಬಿಟ್ಟು ಈ ಕಡೆ ಫುಲ್ ಕಾರ್ನ್ ಇದೆ, ಇದ್ರೊಳಗೆ 3 ಸ್ವೀಟ್ ಕಾರ್ನ್, ಇನ್ನು 3 ಬೇಬಿ ಕಾರ್ನ್. ಹಾಗೆ ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಸೊಪ್ಪುಗಳನ್ನ ಯಾವ್ದ್ರೊಳಗೆ ಹಾಕಿದ್ದೀರಾ ಅಂತ. ನಾನು ಅಲ್ಲಿ ರೆಕ್ಟ್ಯಾಂಗಲ್ ಬಾಕ್ಸ್ಗಳು ಇಟ್ಕೊಂಡಿದ್ದೆ ಕೆಲವು, ಬಟ್ ಇಲ್ಲಿ ರೌಂಡದು ಗ್ರೋ ಬ್ಯಾಗ್ಸ್ನ ತರಿಸಿದ್ದೀನಿ. ಸೊಪ್ಪುಗಳಿಗೆ ಇಷ್ಟು ಸಾಕು, ತುಂಬ ಏನು ಆಳಕ್ಕೆ ಹೋಗಲ್ವಲ್ಲ, ಈ ಥರ ಸಾಕಾಗುತ್ತೆ. ತುಂಬ ದೊಡ್ಡ ದೊಡ್ಡ ಗಿಡಕ್ಕಾದರೆ ಆ ಥರ ಉದ್ದದ ಪ್ರಿಫರ್ ಮಾಡಬೇಕಾಗುತ್ತೆ. ಇದನ್ನು ತರಿಸಿರೋದು. ಆ್ಯಂಡ್ ಲಿಂಕ್ ಬೇಕಿದ್ರೆ ನನಗೆ ಕಾಮೆಂಟ್ ಮಾಡಿ ಎಲ್ಲಿಂದ ತರಿಸಿರೋದು ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೇನೆ. ಆ್ಯಂಡ್ ಹಾಗೆ ಇದು ಜಿಂಜರ್ ಎಂದು ಶುಂಠಿ ಒಣಗಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡಿ, ಎಲ್ಲೋ ಒಂದಿಷ್ಟೇ ಇಷ್ಟು ಕೊಳ್ದೋಗಿತ್ತು ಅಂತ ಹಾಕಿದೆ, ಚೆನ್ನಾಗಿ ಬರ್ತಿದೆ, ಒಣಗಕ್ಕೆ ಸ್ಟಾರ್ಟ್ ಆಗ್ತಿದೆ. ಗೊತ್ತಾಗ್ತಿದ್ಯಾ? ಈ ಗಿಡ ಫುಲ್ಲು ಒಣಗ್ತು ಅಂದರೆ ಅಲ್ಲಿ ನೀವು ಕೆಳಗಡೆ ನೋಡೋದಲ್ಲಿ ನೋಡಿ ಆಗ್ತಾ ಇದೆ ಶುಂಠಿ, ಕಾಣಿಸ್ತಿದ್ಯಾ? ಇಲ್ಲಿ ಕೆಳಗಡೆ ಕಾಣಿಸ್ತಿದೆ ಶುಂಠಿ, ಇಲ್ಲಿ ಆಗ್ತಾ ಇದೆ. ಸೊ ಇವಿಷ್ಟು ಒಣಗೋಷ್ಟ್ರೊಳಗೆ ಶುಂಠಿ ಕೆಳಗಡೆ ಆಗಿರುತ್ತೆ, ರೆಡಿ ಆಗುತ್ತೆ. ಆ್ಯಂಡ್ ಇವೆಲ್ಲ ನಮಗೆ ನಾರ್ಮಲಾಗಿ ಸಿಗ್ತಾನೆ ಇದೆ. ಸಾಕಷ್ಟು ಟೊಮೆಟೊ ಕಾಯಿಗಳೆಲ್ಲ ಬಿಡ್ತಿದೆ. ಇಲ್ಲಿ ಇದು ಚೆರಿ ಟೊಮೆಟೊ, ಇದು ಅಷ್ಟೇ ಸೂಪರಾಗಿ ಬಿಡ್ತಾ ಇದೆ. ಮೆಣಸಿನ್ಕಾಯಿ ಬೇಕಾದಷ್ಟು ಬಿಟ್ಟಿದೆ. ಬದನೆಕಾಯಿ ಎಲ್ಲ ಕಿತ್ತಿದ್ದೀನಿ, ಚಿಕ್ಕ ಚಿಕ್ಕದು ಬದನೆಕಾಯಿ ಇದೆ. ಆಮೇಲೆ ಇಲ್ಲಿ ಮೆಣಸಿನ್ಕಾಯಿ ಸುಮಾರು ಬಿಡ್ತಿದೆ. ಮೆಣಸಿನ್ಕಾಯಿ ಅಂದರೆ ಖಾರ ಇಲ್ಲ ಮೆಣಸಿನ್ಕಾಯಿ, ಯಾಕೆಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದು. ಇಲ್ಲಿ ನೋಡಿ ಇಷ್ಟೊಂದಾಗಿದೆ. ಇದು ಸುಮಾರು ಅರ್ಧ ಕೆ ಜಿಗಿಂತ ಜಾಸ್ತಿನೇ ಕಿತ್ತಿದ್ದೀವಿ. ಇದು ಸೂಪರ್ ಸೂಪರ್ ಸಿಂಪಲ್ ಹಾಕಿರೋ ಪುದೀನ. ಇದೆಲ್ಲ ಈಸಿ, ಮೇಂಟೆನೆನ್ಸು ಈಸಿ. ನಿಮ್ಗೆ ಒಂದೊಂದು ಹಾಕಬೇಕು ಅಂದರೆ ಬೇಕಾದ್ರೆ ಕಾಮೆಂಟ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ ಸಾಕಷ್ಟು ಬಿದ್ದುಬಿಡಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಫುಲ್ ಇದ್ರೊಳಗಂತೂ ಸಖತ್ ಬಿಟ್ಟಿದೆ ಬದನೆಕಾಯಿ. ಇಲ್ಲಿ ಇದು ಡಬಲ್ ಬೀನ್ಸ್, ಡಬಲ್ ಬೀನ್ಸ್ ಆಗಿದೆ, ಒಂದ್ಸಲ ಕಿತ್ಕೊಂಡಿದ್ದೀವಿ. ಇಲ್ಲಿ ನೋಡಿ ಕಾಣಿಸ್ತಿದ್ಯಾ? 100 ಗ್ರಾಮ್ ಅಷ್ಟು ಕಿತ್ತಿದ್ದೀನಿ. ಕಿತ್ಬಿಟ್ಟು ಫ್ರಿಜ್ಜಲ್ಲಿ ಅದನ್ನು ಸ್ಟೋರ್ ಮಾಡಿ ಖಾಲಿನೂ ಆಯಿತು. ಇಷ್ಟು ಬಿಟ್ಟಿದೆ. ಇದೊಂದು ರೀಸೆಂಟಾಗಿ ಗಿಡ ತೊಗೊಂಬಂದು ಹಾಕಿದ್ದು, ಕರ್ಬೇವಿನ ಸೊಪ್ಪು ಇಲ್ಲಿ ಇರಲಿಲ್ಲ ಅಂತ ತೊಗೊಂಬಂದು ಹಾಕಿದೆ. ಆ ಕಡೆ ಹೈಬಿಸ್ಕಸ್ ಎಲ್ಲ ಚಿಗುರಿದೆ ತೊಗೊಂಡು ಬಂದಷ್ಟು. ನಿಮ್ಗಳಿಗೆ ಏನಾರ ಬೇಕು ಐಡಿಯಾ ಅಂದರೆ ಕಾಮೆಂಟ್ ಮಾಡಿ, ಯಾವ್ದಾದ್ರು ಗಿಡಗಳು ಹಾಕ್ಬೇಕಾದ್ರೆ ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೇನೆ.
ಇಲ್ಲಿ ಕಾಣಿಸ್ತಿರೋ ಮಣ್ಣಿನ ಹುಳನ ಇದು ಈ ಥರ ರೆಡಿ ಮಾಡಿದ್ದೀವಿ, ಹಿಡ್ಕೊಳಕ್ಕೆ ಈಸಿ ಆಗುತ್ತೆ ಅಂತ ಅದ್ರೊಳಗಡೆ ಹಾಕೋದು. ಹಿಂಗಿದ್ರೆ ಇಟ್ಕೊಳಕ್ಕೆ, ಅಂದರೆ ಹಿಡ್ಕೊಳಕ್ಕೆ ನೀರು ಈಸಿ ಆಗುತ್ತೆ ಅಂತ ಈ ಥರ ಮಾಡಿರೋದು. ಆ್ಯಂಡ್ ತುಂಬ ಜನ ಇದನ್ನು ಕೇಳ್ತಾ ಇದ್ರಿ, ನಿಮ್ಮನೆ ಕಮಲದ ಗಿಡ ಏನಾಯಿತು ಅಂತ. ಆ್ಯಕ್ಚುಲಿ ಏನೂ ಆಗ್ತಿಲ್ಲ, ಎಲೆಗಳು ಚಿಗುರ್ತಾ ಇದೆ, ಒಣಗ್ತಿದೆ. ಒಂದೇ ಹಾಕಿರೋದು. ಸೊ ಮೋಸ್ಟ್ಲಿ ಇನ್ನೊಂದೆರಡು ಬೀಜ ಹಾಕಬೇಕು ಅನ್ಸುತ್ತೆ. ಆ್ಯಂಡ್ ಇವಾಗ ಲೋಟಸ್ ಸೀಸನ್ನು ಅಲ್ಲ, ಸೊ ಹಾಗಾಗಿ ಇಷ್ಟಕ್ಕೆ ನಿಂತಿದೆ. ನೋಡೋಣ, ತೋರಿಸ್ತೀನಿ. ಹೂವು ಬಿಟ್ಟರೆ ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೀನಿ. ಅದಕ್ಕೆ ಆ್ಯಡ್ ಮಾಡೋಕ್ಕೆ ಇದು ಒಣಗಿರೋ ಎಲೆ. ಆ್ಯಕ್ಚುಲಿ ಇದನ್ನು ಬೇಗ ಇದಾಗುತ್ತೆ, ಹಿಂಗೆ ಪುಡಿ ಪುಡಿ ಮಾಡಿಬಿಟ್ಟು ಹಾಕಿದ್ರೆ ಸ್ವಲ್ಪ ಬೇಗ ಆಗುತ್ತೆ. ಇಲ್ಲಿ ಅದು ಒಣಗಿರುತ್ತಲ್ಲ, ಬೇಗ ಅದು ಡಿಕಂಪೋಸ್ಟ್ ಆಗುತ್ತೆ. ಅಂದರೆ ಡ್ರೈ ಇರೋದ್ರಿಂದ ಡ್ರೈನ ಇದಕ್ಕೆ ಒಣಗಿರೋ ಎಲೆ, ಒಣಗಿರೋ ಎಲೆ ಸಿಕ್ಕಾಪಟ್ಟೆ ಒಳ್ಳೆಯದು. ಅದನ್ನು ಕೈಯಲ್ಲಿ ಪೀಸ್ ಮಾಡೋದು ಸುಮ್ಮನೆ ಲೈಟಾಗಿ ಅದನ್ನು ಟಚ್ ಮಾಡ್ತೀವಿ ಅಷ್ಟೇ, ಪುಡಿ ಪುಡಿ ಆಗುತ್ತೆ ಅಂತ. ಸೊ ಆ್ಯಕ್ಚುಲಿ ಇಷ್ಟು ಸದ್ಯಕ್ಕೆ ನಮ್ಮ ವಿಡಿಯೋ ಆಗಿತ್ತು. ಹಾಗೆ ಅದಕ್ಕೆ ಕಾಂಪೋಸ್ಟ್ ಮಾಡೋಕ್ಕೆ ಹಾಕಬೇಕಾದ್ರೆ ಬೀಜಗಳನ್ನ ಹಾಕಕ್ಕೆ ಹೋಗ್ಬಿಡಿ, ಅಲ್ಲೇ ಸ್ಪ್ರೌಟ್ ಆಗ್ಬಿಟ್ಟು ಅಲ್ಲೇ ಗಿಡ ಬೆಳ್ಕೊಂಡ್ಬಿಡುತ್ತೆ. ನಾವು ಹೋದ್ಸಲ ಮಿಸ್ ಆಗಿ ಯಾವುದೋ ಒಂದು ಬೀಜ ಹಾಕ್ಬಿಟ್ಟೆ, ಯಾವ ಗಿಡ ಅನ್ನೋದು ಗೊತ್ತಾಗಲಿಲ್ಲ, ಯಾಕೆ ಎಲೆ ದೊಡ್ಡ ದೊಡ್ಡದಾಗಿಲ್ಲ, ಇಷ್ಟು ಇಷ್ಟು ಗಿಡ ಬೆಳ್ಕೊಂಡ್ಬಿಟ್ಟಿತ್ತು ಅದರಿಂದ. ಸೊ ಹಾಗಾಗಿ ಬೀಜಗಳನ್ನ ಒಂದು ಸ್ವಲ್ಪ ಅವಾಯ್ಡ್ ಮಾಡಿ. ಆ್ಯಂಡ್ ಆದಷ್ಟು ಏನು ಗೊತ್ತಾ, ಅಟ್ಲೀಸ್ಟ್ ಮನೆಯಲ್ಲಿ ಒಂದು ಎರಡು ಒಂದು 10 ಪಾಟ್ ಏನಾರು ಇದ್ದರೆ ಗಿಡಗಳನ್ನ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಇಂಟ್ರೆಸ್ಟ್ ಇರೋಲ್ಲ, ಏ ಅದೇನು ದುಡ್ಡು ಕೊಟ್ಟರೆ ತರ್ಬೋದು, ಅದೆಲ್ಲ ನಮಗೂ ಸಾಕಷ್ಟು ಹತ್ರ ಕಾಮೆಂಟ್ಗಳೆಲ್ಲ ಬರುತ್ತೆ, ಈ ದುಡ್ಡು ಕೊಟ್ಟರೆ ತರಕಾರಿ ಸಿಗುತ್ತೆ ಆ್ಯಂಡ್ ಅದೆಲ್ಲ ನಮ್ಗೆ ಗೊತ್ತಿರೋದೇನೆ. ಬಟ್ ಇದೊಂದು ಆ್ಯಕ್ಚುಲಿ ಮನಸ್ಸು ಸಖತ್ತು ರಿಲ್ಯಾಕ್ಸ್ ಆಗುತ್ತೆ, ಹಾಗೆ ಒಂಥರ ಫ್ರೆಶ್ ಆಗುತ್ತೆ, ರೀಫ್ರೆಶ್ ಆಗುತ್ತೆ. ಇದು ಒಂದು ಅರ್ಧ ಗಂಟೆ 1 ಅವರ್ ಮಾಡಿದ್ರು ಆ ಗಿಡಗಳ ಜೊತೆ ಎಲ್ಲ ಆಟ ಆಡ್ತೀವಲ್ಲ, ಅದೊಂಥರ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಸದ್ಯಕ್ಕೆ ವಿಡಿಯೋ ಆಗಿತ್ತು. ನಿಮ್ಗಳಿಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಮಾಡಿ ಕೇಳೋದನ್ನ ಮಿಸ್ ಮಾಡಿಬಿಡಿ. ನೀವುಗಳು ಏನಾದ್ರು ಬೆಳೀತಿದ್ರೆ ಯಾವ ಥರ ಬೆಳಿಬೋದು ಅಂತ ನನಗೂ ಐಡಿಯಾಸ್ ಎಲ್ಲ ಹೇಳಿ, ಹೆಂಗೆ ಸ್ವಲ್ಪ ಕಮ್ಮಿ ಜಾಗದಲ್ಲಿ ಏನೇನು ಥರ ಬೆಳ್ಕೊಬೋದು, ಏನೇನ ಯಾವ್ಯಾವ ಥರ ಹಣ್ಣುಗಳು ಬೆಳ್ಕೊಬೋದು ಅಂತೆಲ್ಲ ಹೇಳಿ. ನಾವು ಆದಷ್ಟು ಟ್ರೈ ಮಾಡ್ತಾ ಇರ್ತೀವಿ, ಸ್ವಲ್ಪ ಜಾಗ ಇರೋದ್ರಿಂದ ಯೂಸ್ ಮಾಡ್ಕೊಳ್ಳೋಣ ಅಂತ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದೆ like, share and subscribe. Next ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.